Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಒತ್ತುವರಿ ತೆರವು ಮಾಡಲೇಬೇಕು. ಬಡವರನ್ನು ಬೀದಿಗೆ ತಳ್ಳಿ ಶ್ರೀಮಂತರನ್ನು ಕಾಪಾಡದ ಅರಣ್ಯ ಇಲಾಖೆಗೆ ಹೇಳಿ ಧಿಕ್ಕಾರ. ಅಯೋಗ್ಯ ಅರಣ್ಯ ಇಲಾಖೆಗೆ ಹೇಳಿ ಧಿಕ್ಕಾರ. ಈ ಕೂಡಲೇ ಒತ್ತುವರಿಯಾಗಿ ಅರಣ್ಯ ಭೂಮಿಯನ್ನು ತೆರವು ಮಾಡಲೇಬೇಕು. ಸಂವಿಧಾನದ ಆಶಯ ಹೊಂದಿರುವ ರಮೇಶ್ ಕುಮಾರ್ ಅವರು ಸ್ವಯಂ ಪ್ರೇರಿತವಾಗಿ ಒತ್ತುವರಿಯನ್ನು ಬಿಡುಗಡೆ ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಅಯೋಗ್ಯ ಅರಣ್ಯ ಅಧಿಕಾರಿಗಳು ಹೇಳಿದ್ದಾರೆ, ಅಯೋಗ್ಯ ಕಂದಾಯ ಮಂತ್ರಿಗೆ ಹೇಳಿದ್ದಾರೆ.
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ! ಅರಣ್ಯ ಭೂಮಿ ಒತ್ತುವರಿ ತೆರವುಗೊಳಿಸುವಾಗ ಅರಣ್ಯ ಇಲಾಖೆಗೆ ಹೇಳಿ ಧಿಕ್ಕಾರ. ಇವರಿಗೆ ಕುಮ್ಮಕ್ಕು ಕೊಡ್ತಿರೋ ಕೋಲಾರ ರಾಜಕಾರಣಿಗಳಿಗೆ ಹೇಳಿ ಧಿಕ್ಕಾರ. ಈ ಕೂಡಲೇ ರಮೇಶ್ ಕುಮಾರ್ ಒತ್ತುವರಿ ತೆರವುಗೊಳಿಸಲೇಬೇಕು, ಅರಣ್ಯ ಭೂಮಿ ಉಳಿಸಲೇಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ! ಎತ್ತಕ್ಕಾಗಿ ಹೋರಾಟ, ಎಲ್ಲಿಯವರೆಗೂ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು. ರಮೇಶ್ ಕುಮಾರ್ ಅವರ ಒತ್ತುವರಿ ತೆರವು ಮಾಡಲೇಬೇಕು. ರಮೇಶ್ ಕುಮಾರ್ ಅವರ ರಕ್ಷಣೆ ಮಾಡುತ್ತಿರುವ ಕಂದಾಯ ಮಂತ್ರಿಗಳು ಹೇಳಿಧಿಕ್ಕಾರ. ರಾಜಕೀಯ ಭವಿಷ್ಯ ಕೊಟ್ಟ ಶ್ರೀನಿವಾಸಪುರ ರೈತರ ಬೀದಿಗೆ ತಳ್ಳಿ ರಮೇಶ್ ಕುಮಾರ್ಗೆ ಹೇಳಿಧಿಕ್ಕಾರ.
ಸಾವಿರಾರು ಕೋಟಿ ಬೆಲೆ ಬಾಳುವಂತಹ ಅರಣ್ಯ ಭೂಮಿಯನ್ನು ಒತ್ತುವರಿ ತೆರವುಗೊಳಿಸಿದಂಥ ಅರಣ್ಯ ಉಪ ಸಂರಕ್ಷಣಾಧಿಕಾರಿಗಳಾದ ಏಡುಕೊಂಡಲು ಮತ್ತು ಅವರ ಸಿಬ್ಬಂದಿಗೆ ರೈತ ಸಂಘದಿಂದ ಸಂಪೂರ್ಣವಾಗಿ ಬೆಂಬಲವನ್ನು ನಾವು ಸೂಚನೆ ಮಾಡುತ್ತಾ ಬಂದಿದ್ದೀವಿ. ಆದರೆ ಇವತ್ತು ಸಾವಿರಾರು ಎಕರೆ ಒತ್ತುವರಿಯನ್ನು ತೆರವುಗೊಳಿಸಿದಂತಹ ಅರಣ್ಯ ಉಪ ಸಂರಕ್ಷಣಾ ಏಡುಕೊಂಡಲು ಮತ್ತು ಜಿಲ್ಲಾಡಳಿತ ಯಾಕೆ ಮಾಜಿ ಸಭಾಪತಿಗಳು ಹಾಗೂ ರಾಜಕೀಯ ಹಿರಿಯ ಮುತ್ಸದ್ದಿಗಳಾಗಿದ್ದಂಥ ಕೆ ಆರ್ ರಮೇಶ್ ಕುಮಾರ್ ಅವರ ಹೊಸಗುಡ್ಡ ಸರ್ವೆ ನಂಬರ್ ಒಂದು ಮತ್ತು ಎರಡರಲ್ಲಿನ ಅರವತ್ತೊಂದು ಎಕರೆ ಆ ಅರಣ್ಯ ಭೂ ಒತ್ತುವರಿಯನ್ನು ತೆರವುಗೊಳಿಸಂತೆ ಎರಡು ಸಾವಿರದ ಹದಿಮೂರರಲ್ಲಿ ಅವರನ್ನು ನ್ಯಾಯಾಲಯದಿಂದ ಆದೇಶ ಇದ್ದರು. ಆ ಆದೇಶವನ್ನು ಯಾಕೆ ಪಾಲನೆ ಮಾಡ್ತಾ ಇಲ್ಲ? ಹನ್ನೊಂದು ವರ್ಷ ಆಗಿದೆ, ಹನ್ನೊಂದು ವರ್ಷ ಆಗಿದೆ ಏನು ಗೌರವಾನ್ವಿತ ನ್ಯಾಯಾಲಯದ ಒಂದು ಆದೇಶ ಆಗಿ. ಆದರೆ ಆ ಆದೇಶಕ್ಕೂ ಕುಮ್ಮಕ್ಕು ಕೊಡದೆ ಇವತ್ತು ಬಡವರ ನೂರಾರು ಎಕರೆ ಸಾವಿರಾರು ಎಕರೆ ಅವರ ಅರಣ್ಯ ಭೂ ಒತ್ತುವರಿಯನ್ನು ತೆರವುಗೊಳಿಸಿದಂತಹ ಈ ಒಂದು ಅರಣ್ಯ ಅಧಿಕಾರಿಗಳು ಮತ್ತು ಕಂದಾಯ ಅಧಿಕಾರಿಗಳು ಮಾಜಿ ಸ್ಪೀಕರ್ ಮತ್ತು ಮಾಜಿ ಸಭಾಪತಿಗಳಾದಂತಹ ರಮೇಶ್ ಕುಮಾರ್ ಅವರ ಅರಣ್ಯ ಭೂ ಒತ್ತುವರಿಯನ್ನು ತೆರವುಗೊಳಿಸಬೇಕೆಂದು ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ಬಂಡಿಗಳು ಮತ್ತು ಟ್ರ್ಯಾಕ್ಟರ್ಗಳ ಸಮೇತ ಇವತ್ತು ಕೋಲಾರ ಬಂಗಾರಪೇಟೆ ಆ ಮುಖ್ಯ ರಸ್ತೆ, ರಾಜ್ಯ ರಸ್ತೆ ಆ ಗಾಜಲದಿನ್ನೆ ಅರಣ್ಯ ಉಪಸಂರಕ್ಷಣಾ ಕಚೇರಿ ಮುಂದೆ ಬಂದ್ ಮಾಡುವ ಮುಖಾಂತರ ನಾವು ಡಿಸೆಂಬರ್ ಐದನೇ ತಾರೀಕಿನ ಒಳಗಡೆ ಈ ಒಂದು ಅರಣ್ಯ ಭೂಮಿ ಒತ್ತುವರಿಯನ್ನು ತೆರವುಗೊಳಿಸಬೇಕು. ಇಲ್ಲವಾದರೆ ಜೆ ಸಿ ಬಿಗಳ ಪರ್ಯಾಯವಾಗಿ ಫ್ಯಾಕ್ಟರಿಗಳ ಗರ್ಜನೆ ನಾವು ಚಳುವಳಿಯನ್ನು ಮಾಡುವ ಜೊತೆಗೆ ನೀವು ಬಡವರ ಅರಣ್ಯ ಭೂ ಒತ್ತುವರಿಯನ್ನು ಯಾವ ಜಾಗದಲ್ಲಿ ಪ್ರಥಮವಾಗಿ ಶುರು ಮಾಡಿದರೋ ಅದೇ ಜಾಗದಲ್ಲಿ ಮತ್ತೆ ಬರು ಆ ಜಮೀನನ್ನು ಪಡೆಯುವಂತಹ ಹೋರಾಟ ಮಾಡುವ ಎಚ್ಚರಿಕೆಯೊಂದಿಗೆ ಉಪ ವಿಭಾಗಾಧಿಕಾರಿಗಳಿಗೆ ಮತ್ತು ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಿಗೆ ಮನವಿ ನೀಡಿದ್ದೀವಿ. ಯಾಕಂದರೆ ನವೆಂಬರ್ ಆರನೇ ತಾರೀಕು ನಿಗದಿಯಾಗಿದ್ದಂಥ ಜಂಟಿ ಸರ್ವೆ ಕಾರ್ಯಾಚರಣೆಯನ್ನು ಮಾನ್ಯ ಸಭಾಪತಿಗಳು, ಅರಣ್ಯ ಅಧಿಕಾರಿಗಳು ಮತ್ತು ಕಂದಾಯ ಮನೆಗಳ ಬಾಗಿಲನ್ನು ತಟ್ಟಿ ನನ್ನ ರಾಜಕೀಯ ಭವಿಷ್ಯವನ್ನು ಹಾಳು ಮಾಡಬೇಡಿ, ನಾನು ಅರಣ್ಯ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡಿದ್ರೆ ಅದನ್ನು ಮುಂದೂಡಿ ಅಂತೇಳಿ ಅವರ ಕೈಯ ಕಾಲುಗಳು ಬಿದ್ದು ಕೇಳ್ಕೊಳ್ಳೋ ಬದಲು ಸ್ವಾಭಿಮಾನದಿಂದ ನಾನು ಅರಣ್ಯ ಭೂಮಿ ಒತ್ತುವರಿಯನ್ನು ಮಾಡ್ಕೊಂಡಿದ್ದೀನಿ, ನಾನು ಭೂ ಒತ್ತುವರಿಯನ್ನು ಮರು ಆ ಅರಣ್ಯ ಇಲಾಖೆ ಕೊಡ್ತೀನಿ ಅಂತೇಳಿ ಒಂದು ದೊಡ್ಡ ಮನಸ್ಸು ಮಾಡಬೇಕಾಗಿತ್ತು. ಆದರೆ ಆ ದೊಡ್ಡ ಮನಸ್ಸು ಮಾಡ್ತಾ ಇಲ್ಲ. ನಲವತ್ತು ವರ್ಷದ ರಾಜಕೀಯ ಭವಿಷ್ಯವನ್ನು ಕೊಟ್ಟಂತಹ ಸಾವಿರಾರು ಈ ಒಂದು ಬಡ ರೈತ ಕೂಲಿ ಕಾರ್ಮಿಕರ ಬದುಕನ್ನು ಬೀದಿಗೆ ತಳ್ಳಿ ತಮ್ಮ ಅರಣ್ಯ ಭೂಮಿಯನ್ನು ಒತ್ತುವರಿ ತೆರವುಗೊಳಿಸದಂತೆ ತಡೆಯಾಜ್ಞೆ ತೆರೆಯುವಂಥ ನಾಚಿಕೆ ಆಗುವಂತಹ ಸಂಗತಿಯಾಗಿದೆ, ವಿಚಾರವಾಗಿದೆ. ಈ ಕೂಡಲೇ ಈ ವಿಚಾರವನ್ನು ಗಂಭೀರವಾಗಿ ಸರ್ಕಾರ ಪರಿಗಣಿಸಿ ಈ ಒಂದು ಒತ್ತುವರಿಯನ್ನು ತೆರವುಗೊಳಿಸವಾದರೆ ಡಿಸೆಂಬರ್ ಐದರಿಂದ ಮಾ ಬಡವರ ಜಮೀನನ್ನು ಮರು ಪಡೆಯುವಂತಹ, ಮರು ವಶ ಪಡೆಯುವಂತಹ ಹೋರಾಟ ಮಾಡುವ ಜೊತೆಗೆ ಜೆ ಸಿ ಬಿಗಳ ಪರ್ಯಾಯವಾಗಿ ಫ್ಯಾಕ್ಟರಿಗಳ ಗರ್ಜನೆ ಮಾಡುವ ಚಳುವಳಿ ಮಾಡುವ ಎಚ್ಚರಿಕೆಯನ್ನು ನೀಡ್ತಾ ಇದೆ.